ಕೆಂಗೇರಿಯಲ್ಲಿ ಪ್ರಿಯತಮೆಯ ಹತ್ಯೆ ಕೇಸ್ಗೆ ಟ್ವಿಸ್ಟ್ ಸಿಗ್ತಾ ಇದೆ. ವಿವಾಹಿತ ಪ್ರಿಯತಮೆಗೆ ಚಾಕುವಿನಿಂದ ಇರಿದು ಬರ್ಬರವಾಗಿ ಹತ್ಯೆಯನ್ನ ಮಾಡಲಾಗಿದೆ. ಇಪ್ಪತ್ತೈದು ವರ್ಷದ ಯಶಸ್ ಎಂಬಾತನಿಂದ ಮೂವತ್ತಾರು ವರ್ಷದ ಹರಿಣಿಯ ಕೊಲೆಯಾಗಿದೆ. ಪೂರ್ಣ ಪ್ರಜ್ಞಾ ಲೇಔಟ್ನ ಓಯೋ ರೂಮ್ನಲ್ಲಿ ಮರ್ಡರ್ ಆಗಿದೆ. ವೃತ್ತಿಯಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿರುವಂತಹ ಯಶಸ್ ಕೊಲೆಯಾದ ಮಹಿಳೆಗೆ ಮದುವೆಯಾಗಿ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಮಾತನಾಡಬೇಕು ಬಾ ಅಂತ ಹೇಳಿ ಕರೆಸಿ ಕೊಲೆ ಮಾಡಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಮೊದಲು ಸ್ನೇಹ ಆಗತ್ತೆ, ಸ್ನೇಹ ಪ್ರೀತಿಗೆ ತಿರುಗತ್ತೆ, ಪ್ರೀತಿ ಇದೀಗ ಕೊಲೆಯಲ್ಲಿ ಅಂತ್ಯವಾಗಿದೆ. ಮದುವೆಯಾಗಿದೆ ಅಂತ ಹೇಳಿ ಗೊತ್ತಿದ್ರೂ ಕೂಡ ಯಾಕೆ ಹಿಂದೆ ಹೋಗ್ಬೇಕಾಗಿತ್ತು ಮೊದಲು, ಅದು ತಪ್ಪು. ಈಕೆ ನನಗೆ ಮದುವೆ ಆಗಿದೆ, ಯಾಕಪ್ಪ ಬೇರೆ ಹುಡುಗನ ಸಹವಾಸ ಬೇಕು ಅಂತ ಹೇಳಿ ಸುಮ್ಮನಿರದೆ ಆತನ ಆತನನ್ನ ಬಲೆಯಲ್ಲಿ ಬೀಳಿಸ್ಕೊಂಡು ಒಂದಷ್ಟು ದಿನ ಓಡಾಟವನ್ನ ಮಾಡಿ ಈಗ ಈ ಒಂದು ಪ್ರಕರಣ ಕೊಲೆಯಲ್ಲಿ ಅಂತ್ಯವಾಗಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈಕೆಯೇ ಕೊಲೆಯಾದಂತಹ ಗೃಹಿಣಿ, ಈತನೇ ಯಶಸ್ ಕೊಲೆ ಮಾಡಿದಂತಹ ಯುವಕ ಅನ್ನೋದು ಗೊತ್ತಾಗ್ತಾ ಇದೆ. ಎಂಜಿನಿಯರಿಂಗ್ ಮಾಡಿದಂತಹ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವಂತಹ ಯಶಸ್ ಅಂತ ಗೊತ್ತಾಗ್ತಾ ಇದೆ. ವೃತ್ತಿ ಜೀವನದಲ್ಲಿ ಓಯೋ ರೂಮ್ಗೆ ಕರೆಸ್ಕೊಂಡು ಆಕೆಯನ್ನ ಮರ್ಡರ್ ಮಾಡಿದ್ದಾನೆ. ಹೇಗೆ ಪರಿಚಯ ಆಯ್ತು ಇಬ್ರಿಗೂ, ಎಲ್ಲಿ ಪರಿಚಯ ಆಯ್ತು ಅನ್ನೋದು ಪ್ರಶ್ನೆ ಆಗಿರುವಂಥದ್ದು. ಕೆಂಗೇರಿಯಲ್ಲಿ ಪ್ರಿಯತಮೆಯ ಹತ್ಯೆ ಕೇಸ್ಗೆ ಇದೀಗ ಟ್ವಿಸ್ಟ್ ಸಿಗ್ತಾ ಇದೆ.